Sir, ಕೊನೆಯದಾಗಿ ನಾವು ಮಾತಾಡ್ತಿರ್ಬೇಕಾದ್ರೆ ಮೂಡ ಮುತ್ತಿಗೆ ಆಗ್ತಿದ್ದಾರೆ, 500 ಕಾರ್ ಅಂತೆ. ನಾನು ಬಿಜೆಪಿಯವರು 500 ಕಾರ್ ತಗೊಂಡೋಗಿ ಮೂಡ ಮುತ್ತಿಗೆ ಆಗ್ತಿದ್ದಾರೆ ಈ ನಾವು ಮಾತಾಡ್ತಿರ್ಬೇಕಾದ್ರೆ. ಮತ್ತೆ ಬೆಂಗಳೂರು ಚಲೋ ಕೂಡ ಏನೋ ಮಾಡುವ ಒಂದು ಸಿದ್ಧತೆಯನ್ನ ಮಾಡ್ಕೊಂತಿದ್ದಾರೆ ನಿಮ್ ವಿರುದ್ಧ.
ಇಲ್ಲ, ಈಗ ಒಂದು ವಿರೋಧ ಪಕ್ಷವಾಗಿ ಅವ್ರು ಏನ್ ಮಾಡ್ತಾರೆ ಅಂತಕ್ಕಂಥದ್ದು ಇಲ್ಲ, ಜನಗಳಿಗೆ ಸತ್ಯ ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರಾ ಇಲ್ವಾ, ಅಸತ್ಯವನ್ನೇ ಸತ್ಯ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋದು ನಮ್ಮ ವಾದ. ಜೊತೆಗೆ 500 ಕಾರ್ಗಳು ಹೋದ್ರೆ ಟ್ರಾಫಿಕ್ ಏನಾಗುತ್ತೆ? ಸೊ ಪೊಲೀಸ್ನವರು ಟ್ರಾಫಿಕ್ಕು ತೊಂದರೆ ಆದರೆ they will take action.
ಅಂದ್ರೆ ನೀವು ಪೊಲಿಟಿಕಲ್ ಆಗಿ ರಿಪ್ಲೈ ಮಾಡ್ತೀರಿ, ನಿಮ್ ಕಡೆಯವರು ಕಾರ್ಯಕರ್ತರು.
ಮತ್ತೆ ನಾವು ಕೂಡ ಪೊಲಿಟಿಕಲ್ ಆಗಿ ಅಲ್ಲಿ ಮೈಸೂರಿನಲ್ಲಿ ನಮ್ಮ ಕಾರ್ಯಕರ್ತರು ಕೂಡ ಪ್ರೊಟೆಸ್ಟ್ ಮಾಡ್ತಾರೆ. BJPಯವರು ಸುಳ್ಳನ್ನ ಇಟ್ಕೊಂಡು ಮುಂದಿಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಸರ್ಕಾರದ ಇಮೇಜನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಸುಳ್ಳು ಹೇಳ್ತಾ ಇದ್ದಾರೆ ಅಂತೇಳಿ ಜನರಿಗೆ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಪಾರ್ಟಿಯವರು ಕೂಡ ಮಾಡ್ತಾರೆ.
ಡನ್ ಸರ್, ಧನ್ಯವಾದ ಸರ್. ನೀವು ಕೆಲವು ಕ್ಷಣ ನಮಗೆ ಕರ್ನಾಟಕ ತಕ್ ಜೊತೆ ಮಾತಾಡೋದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. And thank you sir.
Thank you.